Akashvani Mangalore. Yuvavani ಯುವ ಕೇಳುಗರಿಗೆ ನಮಸ್ಕಾರ. ಇಂದಿನ ಯುವವಾಣಿಯಲ್ಲಿ ವ್ಯಕ್ತಿತ್ವ ವಿಕಸನದ ತರಬೇತಿಯ ಅಗತ್ಯತೆಯ ಬಗ್ಗೆ ಯು.ಎಸ್. ವಿಶ್ವೇಶ್ವರ ಭಟ್ ಅವರೊಂದಿಗಿನ ಮಾತುಕತೆ ಕೇಳುವಿರಿ. ನಡೆಸಿಕೊಡುವವರು ಸಹನಾ ಅಕ್ಷಯ್.
ಯಶಸ್ಸು ಸಂತೋಷದ ಕೀಲಿಯಲ್ಲ, ಸಂತೋಷವು ಯಶಸ್ಸಿನ ಕೀಲಿಯಾಗಿದೆ. ನೀವು ಮಾಡುತ್ತಿರುವುದನ್ನು ನೀವು ಪ್ರೀತಿಸಿದರೆ ನೀವು ಯಶಸ್ವಿಯಾಗುತ್ತೀರಿ. ಆದರೆ ನಮ್ಮಲ್ಲಿ ಮೂಡುವ ಪ್ರಶ್ನೆ, ನಾವು ಮಾಡುವ ಕೆಲಸವನ್ನು ಪ್ರೀತಿಸುವುದು ಹೇಗೆ ಅಥವಾ ನಮಗಿಷ್ಟವಾದ ಕೆಲಸವನ್ನು ಹುಡುಕೋದು ಹೇಗೆ? ಇದಕ್ಕೆ ಯಾವ ರೀತಿಯ ವಿಷಯಗಳ ಅರಿವಿರಬೇಕು? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡೋದಕ್ಕೆ ಇಂದು ನಮ್ಮೊಂದಿಗಿದ್ದಾರೆ ನಿವೃತ್ತ ಪ್ರಾಂಶುಪಾಲರು, ರಾಜ್ಯಮಟ್ಟದ ಮಾನವ ಸಂಪನ್ಮೂಲ ಅಭಿವೃದ್ಧಿ ತರಬೇತುದಾರರಾದಂತಹ ಯು.ಎಸ್. ವಿಶ್ವೇಶ್ವರ ಭಟ್ ಸರ್. ನಮಸ್ತೆ.
ನಮಸ್ತೆ.
ಅದೇ ಈಗಾಗಲೇ ಸುಮಾರು ಪ್ರಶ್ನೆಗಳು ಆಲ್ರೆಡಿ ನಾನು ಹೇಳಿದೆ, ಅಂದರೆ ಯಾವ ರೀತಿಯ ಒಂದು ತಯಾರಿಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಕೇಳ್ತಾ ಇದ್ದೆ. ಒಬ್ಬ ವ್ಯಕ್ತಿ ಒಂದು ವಿಷಯಕ್ಕೆ ರೆಡಿ ಆಗಬೇಕು ಅಂತ ಹೇಳಿ ಆದರೆ ಯಾವ ರೀತಿಯ ತಯಾರಿ ಮುಖ್ಯ ಆಗಿರ್ತದೆ ಅಂತ ಹೇಳಿ, ಇದು ಶಿಕ್ಷಣದ ಒಂದು ವಿಷಯದಲ್ಲೂ ಆಗಿರಬಹುದು ಅಥವಾ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ನ ಮೂಲಕ ಆದರೂ ಆಗಿರಬಹುದು. ನಿಮ್ಮ ಪ್ರಕಾರ ಯಾವ ರೀತಿಯ ತಯಾರಿ ಈಗಿನ 2025ರಲ್ಲಿ ಮುಖ್ಯ ಅಂತ ಹೇಳಿ ಅನಿಸ್ತದೆ?
ನಿಮ್ಮ ಪ್ರಶ್ನೆಗೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಡುವುದಿದ್ದರೆ ನಮಗೆ ಕಾಮನ್ ಸೆನ್ಸ್, ಸಾಮಾನ್ಯ ಪ್ರಜ್ಞೆ ಬೇಕು. ನಾವು ಅದನ್ನು ಕನ್ನಡದಲ್ಲಿ ಬಹಳ ಒಳ್ಳೆಯ ಒಂದು ಜೋಡು ನುಡಿಯಲ್ಲಿ ಹೇಳ್ತೇವೆ, ನಾವು ನುಡಿಗಟ್ಟಿನಲ್ಲಿ ಹೇಳ್ತೇವೆ, ಹೊತ್ತು ಗೊತ್ತು ಅಂತ. ಈ ಹೊತ್ತು ಗೊತ್ತುಗಳಲ್ಲಿ ಹೊತ್ತು ಅಂತ ಹೇಳಿದರೆ ಈ ಸಮಕಾಲೀನ ನಮ್ಮ ಸಾಮಾಜಿಕ ಪರಿಸರದ ಅರಿವು ಒಂದು ಹೊತ್ತು, ಅದು ಸಮಕಾಲೀನ ಸಮಯ ಆಯಿತು. ಗೊತ್ತು ಅಂತ ಹೇಳಿದ್ರೆ ಈ ಸಮಕಾಲೀನ ನಮ್ಮ ಸಮಾಜದಲ್ಲಿ ಏನೆಲ್ಲ ನಡೆಯುತ್ತದೆ, ಸಮಾಜ ನಮ್ಮಿಂದ ಏನನ್ನು ಬಯಸ್ತದೆ, ಆ ಬಯಕೆಗೆ ತಕ್ಕಂತೆ ನಾವು ಸಿದ್ಧರಾಗಿರುವುದು. ಹಾಗೆ ಹೊತ್ತು ಗೊತ್ತು ಯಾರಿಗೆ ಗೊತ್ತಿದೆ ಅವನು ಸಮಾಜಕ್ಕೆ ಬೇಕಾದಂತೆ ನಡೆಯುತ್ತಾನೆ, ಯಶಸ್ವಿಯಾಗಿ ತಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಾನೋ ಅದರಲ್ಲಿ ಗೆಲ್ಲುತ್ತಾನೆ ಅವನು.
ನೀವದೇ ಹೇಳಿದ್ರೆ ಕಾಮನ್ ಸೆನ್ಸ್, ಹೊತ್ತು ಗೊತ್ತು ಅಂತ ಹೇಳಿ. ಈಗಿನ ಕಾಲದಲ್ಲಿ ನಾವು ನೋಡೋದಾದ್ರೆ ಇದಕ್ಕೆ ಅಂತ ಹೇಳಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನಿಂಗ್ ಈ ತರದ್ದೆಲ್ಲ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗಿದ್ರೆ ಇದು ನಿಜವಾಗಿಯೂ ಮುಖ್ಯ ಇದೆಯಾ ಅಂತ ಹೇಳಿ.
ನೋಡಿ, ನಾನು 1990ನೇ ಇಸವಿಯಿಂದ ಈ ಪರ್ಸನಾಲಿಟಿ ಡೆವಲಪ್ಮೆಂಟ್ ನೀವೇನು ಹೇಳ್ತೀರೋ ವ್ಯಕ್ತಿತ್ವ ವಿಕಸನ ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಹಾ ಹಾ
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂದರೆ ಅವಿಭಜಿತ ಕರಾವಳಿ ಪ್ರದೇಶದಲ್ಲಿ ಈ ಒಂದು ಪರಿಕಲ್ಪನೆ ಶುರುವಾದದ್ದು ಆ ಕಾಲದಲ್ಲಿ 1990ರಲ್ಲಿ.
ಹ್ಮ್ ಹ್ಮ್
ಯಾಕೆ ಈ ಪ್ರಶ್ನೆ ಬಂತು, ಇದರ ಅನಿವಾರ್ಯತೆ ಯಾಕೆ ಬಂತು ಅಂತ ಹೇಳಿದರೆ, ಮೊದಲು ನಮ್ಮ ಭಾರತೀಯ ಶಿಕ್ಷಣ ಅಂತ ಹೇಳಿದರೆ ಅದು ವ್ಯಕ್ತಿತ್ವ ವಿಕಸನವೇ.
ಹ್ಮ್
ವ್ಯಕ್ತಿತ್ವ ವಿಕಸನ ಆಗೋದೇ ಭಾರತೀಯ ಶಿಕ್ಷಣ. ಆದರೆ ಯಾವಾಗ ಒಂದಷ್ಟು ನಮ್ಮ ಭಾರತೀಯ ಶಿಕ್ಷಣದ ಆ ಒಂದು ಚಿಂತನೆ ಪದ್ಧತಿಯಲ್ಲಿ ಹಿಂದಕ್ಕೆ ಸರಿಯಿತೋ, ಉದ್ಯೋಗವನ್ನು ಗಳಿಸಲಿಕ್ಕಾಗಿಯೇ ಶಿಕ್ಷಣದ ಒಂದು ಪರಿಕಲ್ಪನೆ ಬಂತು, ಆವಾಗ ನಾವು ಈ ಟೆಕ್ಸ್ಚುವಲ್ ಅಂತ ಕರಿತೇವೆ, ಅಂದರೆ ಪಠ್ಯಾಧಾರಿತ ಶಿಕ್ಷಣ ಮುನ್ನೆಲೆಗೆ ಬಂತು.
ಹ್ಮ್
ಪಠ್ಯಾಧಾರಿತ, ನೀವೇನು ಕರಿಕುಲಂ ಅಂತ ಏನು ಹೇಳ್ತೀರಿ, ಆ ಪಠ್ಯಾಧಾರಿತ ಒಂದು ಪರಿಕಲ್ಪನೆ ಮುಂದೆ ಬಂದಾಗ ನಮ್ಮ ಈ ವ್ಯಕ್ತಿತ್ವ ವಿಕಾಸ ಅಂತ ವಿಷಯಗಳೆಲ್ಲ ಹಿಂದಕ್ಕೆ ಬಂದವು.
ಹ್ಮ್
ಅದು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪಠ್ಯಾಧಾರಿತ ಶಿಕ್ಷಣವೂ ಹೋಗಿ ಪರೀಕ್ಷಾಧಾರಿತ ಶಿಕ್ಷಣ ಮುನ್ನೆಲೆಗೆ ಬಂದಿದೆ. ಅಂದರೆ ಇಡೀ ಪಠ್ಯದ ಬೋಧನೆ ಕೂಡ ಇಲ್ಲ. ಕಾರಣವನ್ನು ಕೇಳಿದರೆ ಸಾಮಾನ್ಯವಾಗಿ ಬರುವಂತಹ ಒಂದು ವಿಷಯ ಏನಂತ ಹೇಳಿದ್ರೆ ಸಮಯ ಸಾಕಾಗುವುದಿಲ್ಲ ಅಂತ. ಪಠ್ಯವನ್ನು ಪೂರೈಸಲಿಕ್ಕೆ ಸಮಯ ಸಾಕಾದಿದ್ರೆ ನಮ್ಮ ಒಬ್ಬ ವಿದ್ಯಾರ್ಥಿಯ, ಒಬ್ಬ ವ್ಯಕ್ತಿಯ ಪರಿಪೂರ್ಣವಾದಂತಹ ವ್ಯಕ್ತಿತ್ವ ಬೆಳೆಯುವುದು ಹೇಗೆ ಅಂದರೆ, ನಾವು ಹೀಗೆ ಹೇಳ್ತೇವೆ ಅದನ್ನು ಬೌದ್ಧಿಕ ಮತ್ತು ಭಾವನಾತ್ಮಕ ಬೆಳವಣಿಗೆ ಅಂತ ಹೇಳ್ತೇವೆ ನಾವು. ಈಗ ಬೌದ್ಧಿಕ ಬೆಳವಣಿಗೆಗೆ ಆದ್ಯತೆ ಇದೆ, ಬೌದ್ಧಿಕದಲ್ಲೂ ಕೂಡ ಧನೋತ್ಪಾದನೆಗೆ ಆದ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಈ ವ್ಯಕ್ತಿತ್ವ ವಿಕಸನ ತರಬೇತಿ ಅನ್ನೋದು ಅನಿವಾರ್ಯ ಆಗಿದೆ. ಅದಿಲ್ಲ ಅಂತ ಹೇಳಿದರೆ ನಮ್ಮ ಮಕ್ಕಳು ಬೌದ್ಧಿಕವಾಗಿ ನೇರವಾಗಿ ನೆಟ್ಟಗೆ ಎತ್ತರಕ್ಕೆ ಬೆಳೆಯುತ್ತಾರೆ, ವಿಶಾಲವಾಗಿ ಬೆಳೆಯುವುದಿಲ್ಲ. ವಿಶಾಲವಾಗಿ ನಾವು ನಮ್ಮ ಮಕ್ಕಳು, ಯುವಜನತೆ ಯಾವಾಗ ಬೆಳೆಯುತ್ತಾರೆ ಅಂತ ಹೇಳಿದರೆ ಅಲ್ಲಿ ಭಾವನೆಗೆ ಪ್ರಾಧಾನ್ಯ ದೊರೆತರೆ ಮಾತ್ರ. ಅದಕ್ಕೆ ವ್ಯಕ್ತಿತ್ವ ವಿಕಸನದ ತರಬೇತಿಗಳು ಬೇಕೇ ಬೇಕು.
ಈಗ ತರಬೇತಿಗಳು ಅಂತ ಹೇಳಿ ತಾವು ಹೇಳಿದ್ರ, ಇದರಲ್ಲೂ ಹಾಗಿದ್ರೆ ವ್ಯತ್ಯಾಸ ಇದೆಯಾ? ಬೇರೆ ಬೇರೆ ರೀತಿಯ ತರಬೇತಿಗಳು ಇದಾವ ಹೇಗೆ?
ತುಂಬ ಇದೆ. ಒಂದು ಪರಿಪೂರ್ಣ ವ್ಯಕ್ತಿತ್ವ ಅಂತ ಹೇಳಿದರೆ ಅದರಲ್ಲಿ ದೈಹಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಇಷ್ಟು 5 ವಲಯಗಳಿವೆ. ಈ ಒಂದೊಂದು ವಿಷಯಕ್ಕೆ ನಾವು ತರಬೇತಿಗಳನ್ನು ಕೊಡ್ತಾ ಹೋದರೆ ಆಗ ವ್ಯಕ್ತಿತ್ವ ವಿಕಸನ ತರಬೇತಿಗಳು ಅಂತ ಆಯ್ತು ಅಲ್ಲಿಗೆ. ದೈಹಿಕ ಅಂದರೆ ಶಾರೀರಿಕ ವಿಕಸನಕ್ಕೆ ಬೇಕಾದ ತರಬೇತಿ ಬೇರೆ, ಮಾನಸಿಕ ವಿಕಸನಕ್ಕೆ ಬೇರೆ, ಬೌದ್ಧಿಕ ವಿಕಸನಕ್ಕೆ ಬೇರೆ, ಭಾವನೆಗಳಿಗೆ ಬೇರೆ, ಅಧ್ಯಾತ್ಮಕ್ಕೆ ಬೇರೆ. ನಮ್ಮ ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ ಇದೆಲ್ಲ ಇತ್ತು. ಈಗ ನಮ್ಮಲ್ಲಿ ಶಾರೀರಿಕವೂ ಹಿಂದೆ ಬಂದಿದೆ, ಮಾನಸಿಕವೂ ಹಿಂದೆ ಬಂದಿದೆ, ಬೌದ್ಧಿಕ ಮಾತ್ರ ಉಳಿದಿದೆ. ಈ ಬೌದ್ಧಿಕ ಮಾತ್ರ ಉಳಿದ ಕಾರಣವೇ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಕ್ಕಳಲ್ಲಿ, ವಿಶೇಷವಾಗಿ ಯುವ ಜನತೆಯಲ್ಲಿ ಸೋಲನ್ನು ಒಪ್ಪಿಕೊಳ್ಳುವ, ಅಪ್ಪಿಕೊಳ್ಳುವ ಆ ಒಂದು ಮಾನಸಿಕ ಸ್ಥಿತಿ ಇಲ್ಲ. ಅದರಿಂದಾಗಿ ಅವರು ದುರಂತಕ್ಕೆ ಕೈ ಹಾಕುತ್ತಾರೆ. ಅಷ್ಟಾಗುವಾಗ ಬೌದ್ಧಿಕಕ್ಕೆ ಹೊರತಾದ ಇತರ 4 ಕ್ಷೇತ್ರಗಳಿಗೂ ಕೂಡ ನಾವು ಆದ್ಯತೆ ಕೊಡಬೇಕು. ಆವಾಗ ತರಬೇತಿ ಹೋಗಿ ತರಬೇತಿಗಳು ಆಗ್ತವೆ.
ಈಗ ನಾನು ಎಂತ ಹೇಳುದಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಸ್ಟೇಜಿಗೆ ಹೋಗ್ಲಿಕ್ಕೆ ಬಾರಿ ಇಷ್ಟ ಇರ್ತದೆ, ಆದ್ರೆ ಹೆದ್ರಿಕೆ ಇರ್ತದೆ. ಇನ್ನೂ ಕೆಲವರಿಗೆ ಸ್ಟೇಜಿಗೆ ಧೈರ್ಯದಲ್ಲಿ ಹೋಗ್ತಾರೆ, ಆದ್ರೆ ಅಲ್ಲಿ ಹೋಗಿ ಮಾತಾಡುವ ಮಾತುಗಳು ಅದು ಬೇಕಾದ ಹಾಗೆ ಇರುದಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅಂದರೆ ಅಲ್ಲಿ ಹೆಚ್ಚು ಕಡಿಮೆ ಒಂದು 2 ಹಂತ ಇದೆ. ಒಂದು ವೇದಿಕೆಗೆ ಹೋಗುವ ಮೊದಲಿನ ಹಂತ, ಎರಡನೇದು ವೇದಿಕೆಗೆ ಹೋದ ಮೇಲಿನ ಹಂತ. ಹೆಚ್ಚಾಗಿ ನಮ್ಮ ಈ ವೇದಿಕೆಯ ಭಯ ಅಂತ ಹೇಳ್ತೇವೆ ನಾವು. ಕೆಲವರಿಗೆ ವೇದಿಕೆಯ ಭಯ ಇರುವುದಿಲ್ಲ. ಹಾಗೆಂತ ವೇದಿಕೆಯಲ್ಲಿ ಏನು ಮಾಡಬೇಕು ಅಂತ ಹೇಳಿ ಹೋಗುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಅವರು. ಅಂದರೆ ಅದರಲ್ಲಿ 2 ವಿಚಾರ, ಒಂದು ಪೂರ್ವ ಸಿದ್ಧತೆ, ಆಮೇಲೆ ಮತ್ತಲ್ಲಿ ಪ್ರಸ್ತಾವನೆ, ಪ್ರಸ್ತುತಿಪಡಿಸುವುದು. ಪೂರ್ವ ಸಿದ್ಧತೆಯ ಕೊರತೆ ಇದ್ದರೆ ಮೇಲೆ ಹೋದ ಮೇಲೆ ಒಂದೊಮ್ಮೆ ವೇದಿಕೆ ಭಯ ಇಲ್ಲದಿದ್ರೂ ತಡಬಡ ಆಗ್ತದೆ. ಅದಕ್ಕೆ ಈ ನಾವು ಭಾಷಣದ ತರಬೇತಿ ಅಂತ ಹೇಳ್ತೇವೆ ನಾವು, ಅಂದರೆ ಪರಿಣಾಮಕಾರಿ ಭಾಷಣ ಕಲೆ ಅಂತ ಕರಿತೇವೆ. ಈ ಪರಿಣಾಮಕಾರಿ ಭಾಷಣ ಕಲೆಯಲ್ಲಿ ಪೂರ್ವ ಸಿದ್ಧತೆಗೆ ಆದ್ಯತೆ ಇದೆ. ಪೂರ್ವ ಸಿದ್ಧತೆ ಅಂತ ಹೇಳಿದರೆ ಈ ದತ್ತಾಂಶಗಳನ್ನು ನಾವು ಡಾಟಾ ಕಲೆಕ್ಷನ್ ಅಂತ ಹೇಳ್ತೇವೆ ನಾವು, ಅಂದರೆ ವಿಷಯ ಸಂಗ್ರಹಣೆ ಮಾಡೋದು. ಆಗ ಹೇಳಿದ ಒಂದು ನುಡಿಗಟ್ಟಿಗೆ ಪುನಃ ಬರ್ತೇನೆ ನಾನು, ಹೊತ್ತು ಗೊತ್ತು ಅಂತ. ಈ ಹೊತ್ತು ಗೊತ್ತು ಗೊತ್ತಿಲ್ಲದವರು ತಾವು ಏನು ಸಂಗ್ರಹ ಮಾಡ್ತಾರೆ ಅದನ್ನೆಲ್ಲ ಭಾಷಣದಲ್ಲಿ ಹೇಳಲಿಕ್ಕೆ ಹೋಗ್ತಾರೆ. ಅಷ್ಟಾಗುವಾಗ ಏನಾಗ್ತದೆ, ಸಮಯ ಮೀರಿ ಹೋಗ್ತದೆ. ಅದಕ್ಕೆ ಸಾಮಾನ್ಯವಾಗಿ ಒಬ್ಬ ಒಳ್ಳೆಯ ಭಾಷಣಗಾರ ನನಗೆ ನೀವು ಎಷ್ಟು ಸಮಯ ಕೊಡ್ತೀರಿ ಅಂತ ಕೇಳ್ತಾನೆ. ಆಮೇಲೆ ಅದಕ್ಕೆ ಸರಿಯಾಗಿ ಅವ ತಾನು ಸಂಗ್ರಹಿಸಿದಂತಹ ವಿಷಯಗಳನ್ನು ಸಂಗ್ರಹಿಸಿಯೋ ಅಥವಾ ವಿಸ್ತರಿಸಿಯೋ ಅಲ್ಲಿ ಪ್ರಸ್ತುತಿಪಡಿಸ್ತಾನೆ. ಹಾಗೆ ಈ ಭಾಷಣ ಕಲೆಯ ಅದೊಂದು ವಿಶೇಷವಾದ ಕಲೆ ಅದು. ಈಗ ಒಬ್ಬ ವ್ಯಕ್ತಿಗೆ, ನಾನು ಶಿಕ್ಷಕನಾಗಿದ್ದ ಕಾರಣ ವಿದ್ಯಾರ್ಥಿ ಅಂತಲೇ ಹೇಳ್ತೇನೆ, ಅವನ ಆತ್ಮವಿಶ್ವಾಸ ಹೆಚ್ಚಲಿಕ್ಕೆ ಈಗ ನನ್ನ ಇಷ್ಟು ವರ್ಷಗಳ ಅನುಭವದಲ್ಲಿ ಭಾಷಣ ಕಲೆಯಷ್ಟು ಉತ್ತಮವಾದಂತಹ ಒಂದು ವಿಷಯ ಮಾಧ್ಯಮ ಬೇರೆ ಇಲ್ಲ. ಅಂದರೆ ಯಾರು ವೇದಿಕೆಗೆ ಏರ್ತಾನೋ, ವೇದಿಕೆಯಲ್ಲಿ ನಿರ್ಭೀತಿಯಿಂದ ಮಾತನಾಡ್ತಾನೋ, ಸಾಮಾನ್ಯವಾಗಿ 100ರಲ್ಲಿ 99ರಷ್ಟು ಅವನಿಗೆ ಪರೀಕ್ಷೆಯ ಭಯವೂ ಇರುವುದಿಲ್ಲ. ಈಗ ನಿಮಗೊಂದು ಪ್ರಶ್ನೆ ಹೇಳಲಿಕ್ಕೂ ಸಾಕು, ಈ ಆತ್ಮವಿಶ್ವಾಸ ಅಂದ್ರೆ ಏನು ಅಂತ, ಭಾಷಣ ಕಲೆಗೂ ವೇದಿಕೆಗೂ ಇದಕ್ಕೇನು ಸಂಬಂಧ ಅಂತ. ಆತ್ಮವಿಶ್ವಾಸ ಅಂತ ಹೇಳಿದರೆ ನಾನು ಈ ಹಿಂದೆ ಹೇಳಿದ 5 ವಿಚಾರಗಳಿವೆಯಲ್ಲ, ದೈಹಿಕ, ಮಾನಸಿಕ, ಬೌದ್ಧಿಕ, ಭಾವನಾತ್ಮಕ, ಆಧ್ಯಾತ್ಮಿಕ, ಇದು ಇಷ್ಟು ಕೇಂದ್ರಗಳಲ್ಲೂ ಕೂಡ, ಕ್ಷೇತ್ರಗಳಲ್ಲೂ ಕೂಡ ನಾವು ಆತ್ಮ, ನಮ್ಮ ವಿಶ್ವಾಸವನ್ನು ಹೆಚ್ಚಿಕೊಳ್ಳುವುದು. ಆತ್ಮವಿಶ್ವಾಸ ಅಂದರೆ ಧೈರ್ಯದಲ್ಲಿ ಮುನ್ನುಗ್ಗುವುದು ಅಂತಲ್ಲ. ಯಾವುದೊಂದು ಕೆಲಸಕ್ಕೆ ನಾವು ಕೈ ಹಾಕುವಾಗ ಶಾರೀರಿಕವಾಗಿಯೂ ನಾವು ಸಿದ್ಧರಿರಬೇಕು, ಮಾನಸಿಕವಾಗಿಯೂ ಸಿದ್ಧರಿರಬೇಕು, ಬೌದ್ಧಿಕವಾಗಿಯೂ ಸಿದ್ಧರಿರಬೇಕು, ಭಾವನಾತ್ಮಕವಾಗಿಯೂ ಸಿದ್ಧರಿರಬೇಕು, ಆಧ್ಯಾತ್ಮಿಕವಾಗಿಯೂ ನಾವು ಸಿದ್ಧರಿರಬೇಕು. ಹಾಗಿದ್ರೆ ಮಾತ್ರ ಅವ ಕೈ ಹಾಕಿದ ಯಾವುದೇ ಕಲೆ ಇರಲಿ, ಉದ್ಯೋಗವಿರಲಿ, ಅಥವಾ ಯಾವುದೇ ವಿಭಾಗ ಇರಲಿ, ಅದರಲ್ಲಿ ಅವನಿಗೆ ಸೋಲಿನನ್ನು ಇರುವುದೇ ಇಲ್ಲ. ಯಶಸ್ಸು ಅವನಿಗೆ ಕಟ್ಟಿಟ್ಟ ಬುತ್ತಿ.
ಈಗಾಗಲೇ ಹೇಳಿದ್ರ 5 ರೀತಿಯಲ್ಲೂ ಸಿದ್ಧರಿರಬೇಕು ಅಂತ ಹೇಳಿ. ಇನ್ನೂ ನಮ್ಮ ಯುವಜನತೆಗೆ ಹೇಳೋದಾದ್ರೆ ಸಿದ್ಧತೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಏನು ಅಂತ ಹೇಳಿ.
ಈಗ ಶಾರೀರಿಕ ಸಿದ್ಧತೆ ಅಂತ ಹೇಳಿದರೆ ಎಷ್ಟೋ ಮಂದಿಗೆ ನಾವು ಪಾಠ ಶುರು ಮಾಡಿದ ಕೂಡಲೇ ಆಕಳಿಕೆ ಬರ್ತದೆ ಅಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಶಿಕ್ಷಕನ ದೌರ್ಬಲ್ಯ ಇರಬಹುದು, ಆದರೆ ಅದರಲ್ಲಿ ಕೇಳುಗನ ದೌರ್ಬಲ್ಯ ಕೂಡ ಇದೆ.
ಹ ಹ್ಮ್
ಅಂದರೆ ನಾವು ಅದನ್ನು ನಮ್ಮ ಈಗಿನ ಭಾಷೆಯಲ್ಲಿ ಹೇಳ್ತೇವೆ ವಾರ್ಮ್ ಅಪ್ ಎಕ್ಸಸೈಸ್ ಅಂತ.
ಹ್ಮ್
ಎಷ್ಟೋ ಕಡೆ ಮಕ್ಕಳು ಆ ಕೆಲಸ ಮಾಡುವುದೇ ಇಲ್ಲ.
ಹ್ಮ್
ಈ ಶಾರೀರಿಕ ಸಿದ್ಧತೆಯಲ್ಲಿ ಅದು ಬರ್ತದೆ.
ಹ್ಮ್
ಅಂದರೆ ನಾವು ನಮ್ಮ ಜಡತೆಯನ್ನು ನೀಗಿಸುವಂತಹ, ಶಾರೀರಿಕ ಜಡತೆಯನ್ನು ನಾವು ನೀಗಿಸಿ ಮುಂದೆ ಹೋಗಬೇಕು ಅಂತ ಹೇಳಿದರೆ ಒಂದಷ್ಟು ನಾವು ಶಾರೀರಿಕ ಚಟುವಟಿಕೆಗಳನ್ನು ನಡೆಸಬೇಕು. ನಾನು ಒಂದೆರಡೆರಡು ವಾಕ್ಯಗಳಲ್ಲಿ ಹೇಳ್ತಾ ಹೋಗ್ತೇನೆ.
ಹ ಹ
ಇದು ನಿಮಗೆ ಶಾರೀರಿಕ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟದ್ದು.
ಹ್ಮ್
ಅಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ನಮ್ಮ ಹಿರಿಯರು ಹೇಳ್ತಾರೆ.
ಹ್ಮ್
ನಾವು ಯಾವುದೇ ಒಂದು ಧರ್ಮ ಅಂದರೆ ನಮ್ಮ ಕರ್ತವ್ಯವನ್ನು ನಾವು ನಿರ್ವಹಿಸಬೇಕಿದ್ರೆ ಶರೀರ ಬೇಕೇ ಬೇಕು.
ಹ್ಮ್
ವಿಶೇಷವಾಗಿ ನಮ್ಮ ಪಂಚೇಂದ್ರಿಯಗಳು, ಅವುಗಳು ಪರಿಪಕ್ವವಾಗಿರಬೇಕು, ಸದೃಢವಾಗಿರಬೇಕು.
ಹ್ಮ್
ಇದು ಈ ಶಾರೀರಿಕ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟದ್ದು.
ಹ್ಮ್
ಇನ್ನು ಮಾನಸಿಕ ಅಂತ ಹೇಳಿದರೆ ಮನಸ್ಸೇ ಅಲ್ವಾ ಒಬ್ಬ ಮನುಷ್ಯನನ್ನು ಪ್ರಸಿದ್ಧಿಗೂ ಅಂದರೆ ಉನ್ನತಿಗೂ ಪತನಕ್ಕೂ ಕಾರಣವಾಗುವುದು.
ಹ್ಮ್ ಹ್ಮ್ ಹ್ಮ್
ಮನಸ್ಸಿದ್ದಲ್ಲಿ ಮಾರ್ಗವಿದೆ. ಈ ಮನಸ್ಸನ್ನು ನಾವು ಸದೃಢಗೊಳಿಸುವುದು ಹೇಗೆ? ಅದಕ್ಕೆ ಈ ಮಾನಸಿಕವಾದಂಥ ಚಟುವಟಿಕೆಗಳನ್ನು ನಾವು ಕೊಡಬೇಕು. ಅಂದರೆ ಮನಸ್ಸು ಚುರುಕಾಗಿರಬೇಕು, ಸದೃಢವಾಗಿರಬೇಕು, ಏಕಾಗ್ರ ಚಿತ್ತ ಅಂತ ನಾವು ಹೇಳ್ತೇವೆ. ಅದಕ್ಕೂ ಮನಸ್ಸಿಗೂ ಸಂಬಂಧ ಇದೆ.
ಹ್ಮ್
ಈ ಮಾನಸಿಕ ವಿಕಸನಕ್ಕೆ ಬೇಕಾದಂತಹ ಚಟುವಟಿಕೆಗಳಿವೆ, ನಮ್ಮನ್ನು ಚುರುಕುಗೊಳಿಸುವಂಥದ್ದು.
ಹ್ಮ್ ಹ್ಮ್
ಆ ಚಟುವಟಿಕೆಗಳಿಗೆ ನಾವು ಈ ಮಾನಸಿಕ ವ್ಯಕ್ತಿತ್ವ ವಿಕಸನ ಅಂತ ಕರಿತೇವೆ ನಾವು. ಇನ್ನು ಮೂರನೇದು ಬೌದ್ಧಿಕ. ಬುದ್ಧಿ ಬೇಕಲ್ವಾ, ಬುದ್ಧಿ, ಚುರುಕು ಬುದ್ಧಿ ಅಂತ ಹೇಳ್ತೇವೆ ನಾವು.
ಹ್ಮ್
ಸಾಮಾನ್ಯವಾಗಿ ನಮ್ಮಲ್ಲಿ ಕನ್ನಡದಲ್ಲಿ ನಾವು ಜಾಣ ಅಂತ ಕರಿತೇವೆ, ಇಂಗ್ಲಿಷ್ನಲ್ಲಿ ಸ್ಮಾರ್ಟ್ ಅಂತ ಹೇಳ್ತೇವೆ ನಾವು.
ಹ್ಮ್
ಈ ಸ್ಮಾರ್ಟ್ ಎನ್ನುವುದು ಸಾಮಾನ್ಯವಾಗಿ ನಾವಿಲ್ಲಿ ಉಪಯೋಗಿಸುವುದು ಅವನ ದೈಹಿಕ ಮತ್ತು ಬೌದ್ಧಿಕ ನೋಡಿಕೊಂಡು ಅವ ತುಂಬ ಸ್ಮಾರ್ಟ್ ಇದ್ದಾನೆ ಅಂತ ಹೇಳ್ತೇವೆ ನಾವು.
ಹ್ಮ್
ಈ ಸ್ಮಾರ್ಟ್ನೆಸ್, ಜಾಣತನ ಉಂಟಲ್ಲ, ಅದು ಬುದ್ಧಿಗೆ ಸಂಬಂಧಪಟ್ಟದ್ದು. ಅಂದರೆ ನಾವು ಎಷ್ಟು ಬೇಗ ನಮ್ಮ ವಿಷಯಗಳನ್ನು ಗ್ರಹಿಸ್ತೇವೆ, ಅವುಗಳನ್ನು ನಾವು ಎಷ್ಟು ಚಂದಕ್ಕೆ ಇನ್ನೊಬ್ಬರಿಗೆ ನಾವು ಪ್ರಸ್ತಾವನೆ ಮಾಡ್ತೇವೆ, ಪ್ರಸ್ತುತಿಗೊಳಿಸ್ತೇವೆ, ಇದೆಲ್ಲ ಅದಕ್ಕೆ ಸಂಬಂಧಪಟ್ಟದ್ದು. ಅದು ಬೌದ್ಧಿಕ ವಿಕಸನ. ಇನ್ನು ಭಾವನೆ, ಬುದ್ಧಿ ಮತ್ತು ಭಾವ. ಇದು ನಮ್ಮ ಮಿದುಳಿನಲ್ಲಿ ಎರಡು ವಿಭಾಗಗಳಿವೆ, ಎಡ ಮತ್ತು ಬಲ. ಮಿದುಳಿನ ಬಲಭಾಗ ಅದು ಹೃದಯವನ್ನು, ಭಾವನೆಗಳನ್ನು ನಿಯಂತ್ರಿಸುತ್ತದೆ. ಎಡಭಾಗ ನಮ್ಮ ಬುದ್ಧಿಯನ್ನು ನಿಯಂತ್ರಿಸುತ್ತದೆ. ಈ ಭಾವನೆಗೆ ನಾವು ಪ್ರಾಧಾನ್ಯ ಕೊಡದೇ ಇದ್ದರೆ ಅವ ಬುದ್ಧಿವಂತನಿರ್ತಾನೆ. ಬುದ್ಧಿವಂತನಾಗಿರುವವನು ಎಲ್ಲನೂ ಕೂಡ ದೇಶಭಕ್ತ ಆಗಿರ್ಬೇಕು ಅಂತೇನಿಲ್ಲ, ಅದು ಭಾವನೆಗೆ ಸಂಬಂಧಪಟ್ಟದ್ದು. ಹಾಗೆ ಈ ಭಾವನೆಗಳನ್ನು ಸದೃಢಗೊಳಿಸುವುದು ಹೇಗೆ, ಅವನು ಹೃದಯವಂತ ಅಂತ ಆಗೋದು ಹೇಗೆ, ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು, ತರಬೇತಿಗಳನ್ನು ನಾವು ಕೊಡಬೇಕು. ಇನ್ನು ಕೊನೆಯದ್ದು ಆಧ್ಯಾತ್ಮಿಕ. ಈ ಭಾವನೆ ತೀವ್ರವಾದಾಗ ನಮ್ಮವರಿಗೆ ಯಾವಾಗ ಸೋಲನ್ನು ಒಪ್ಪಿಕೊಳ್ಳುವಂತಹ, ಅದನ್ನು ಎದುರಿಸುವಂತಹ ತಾಕತ್ತಿಲ್ವೋ, ಶಕ್ತಿ ಕಡಿಮೆಯಾಗ್ತದೋ, ಆವಾಗ ಅವರು ದುರಂತದತ್ತ ಮನಸ್ಸು ಮಾಡ್ತಾರೆ. ಹಾಗಿದ್ದರೆ ಅದನ್ನು ತಡೆಯುವುದು ಹೇಗೆ? ಹಿಂದೆ ಎಲ್ಲ ನಮ್ಮಲ್ಲಿ ಈ ಅಧ್ಯಾತ್ಮ ನಮಗೆ ಗೊತ್ತಿಲ್ಲದೇ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಿದ್ದೆವು. ಅಂದರೆ ನಾವು ನಮ್ಮ ಮನೆಯ ಪರಿಸರ, ವಂಶ ಪರಂಪರೆ, ಸಾಮಾಜಿಕ ಪರಿಸರ ಇದನ್ನೆಲ್ಲ ಹೊಂದಿಕೊಂಡು, ಅದು ಇನ್ನೊಬ್ಬರು ತರಬೇತಿ ಕೊಡುವಂತ ಏನು ಇಲ್ಲದಲ್ಲಿ, ಅದು ಈಗ ನಾವು ಊಟ ಮಾಡಲಿಕ್ಕೆ ತರಬೇತಿ ಅಂತ ಉಂಟ, ಹಾಗೆ ಈ ಒಂದು ಆಧ್ಯಾತ್ಮಿಕ ತರಬೇತಿ ಕೂಡ ಆಗ್ತದೆ. ಈ ಆಧ್ಯಾತ್ಮಿಕವಾದಂತಹ ಒಂದು ತರಬೇತಿ ಇಲ್ಲ ಅಂತ ಹೇಳಿ ಆದರೆ ಪರಿಪೂರ್ಣ ವ್ಯಕ್ತಿತ್ವದ ವಿಕಸನ ಆಗುವುದಿಲ್ಲ. ನಿಮಗೆ ಒಂದು ಉದಾಹರಣೆ ಕೊಡೋದಿದ್ರೆ ಜ್ಯೋತಿ ತ್ರಾಟಕ ಅಂತ ಇದೆ. ಆ ಜ್ಯೋತಿ ತ್ರಾಟಕದಲ್ಲಿ ಇದೆಲ್ಲವೂ ಇದೆ. ಶಾರೀರಿಕ ನಮ್ಮ ಕಣ್ಣಿಗೆ, ಮಾನಸಿಕ ಏಕಾಗ್ರತೆಗೆ, ಬೌದ್ಧಿಕ ಚುರುಕಾಗಿರುವಿಕೆ, ಆಮೇಲೆ ಭಾವನಾತ್ಮಕ. ಅದು ಏನು ಮಾಡ್ತೀನಿ ಅಂತಂದರೆ ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳನ್ನು ಇವುಗಳನ್ನೆಲ್ಲ ತಂಪಾಗಿಸ್ತದೆ. ಆಮೇಲೆ ಆಧ್ಯಾತ್ಮಿಕ. ಒಮ್ಮೆ ಒಂದು 10 ನಿಮಿಷ ಯಾರು ಜ್ಯೋತಿ ತ್ರಾಟಕ ಮಾಡ್ತಾರೆ ಅವ ಅಷ್ಟು ಆರಾಮವಾಗಿರ್ತಾನೆ. ಒಂದು ಗಾಢ ನಿದ್ದೆಯ ಪರಿಣಾಮ ಅವನಿಗೆ ಬರ್ತದೆ. ಅಂದರೆ ಈ ಶಾಂತಿಯನ್ನು ತಂದು ಕೊಡ್ತದೆ ಅದು. ಅಂದರೆ ನಮ್ಮ ಹಿರಿಯರು ನಮಗೆ ಅವು ಎಷ್ಟೋ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನಾವನ್ನು ಬಳಸದಿದ್ದ ಕಾರಣ, ಈ ಭಾರತೀಯ ಶಿಕ್ಷಣ ಪದ್ಧತಿಯಿಂದ ನಾವು ದೂರ ಹೋದ ಕಾರಣ ಇವತ್ತು ಈ ವ್ಯಕ್ತಿತ್ವ ವಿಕಸನದಂಥ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಅದರಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಈ ವ್ಯಕ್ತಿತ್ವ ವಿಕಸನಕ್ಕೆ ಹೆಚ್ಚಾಗಿ ನಾವು ಬಳಸುವಂಥದ್ದು ಭಾಷಾ ಪಾಠಗಳನ್ನು. ಈಗ ಹದಿಹರೆ ಅಂತ ಉಂಟು ನೋಡಿ. ಈ ಹದಿಹರೆ ಅಂತ ಹೇಳಿದ್ರೆ 13, 14, 15, 16, 17, 18 ಇಲ್ಲಿಯವರೆಗೆ, ಅಂದರೆ ಈಗಿನ ನಮ್ಮ ಎರಡನೆಯ PUC ಮಟ್ಟದವರೆಗೆ. ಅದಕ್ಕೆ ನೋಡಿ, ನಮ್ಮ ಶಿಕ್ಷಣ ತಜ್ಞರು ಪ್ರೌಢಶಾಲಾ ಹಂತದವರೆಗೆ 3 ಭಾಷೆ, ಪದವಿ ಪೂರ್ವ ಹಂತದಲ್ಲಿ 2 ಭಾಷೆ ಇಟ್ಟದ್ದು. ಯಾಕೆ ಈ 3 ಮತ್ತು 2 ಈ ವಿಷಯಗಳನ್ನು ನಾವು ಈ ವ್ಯಕ್ತಿತ್ವ ವಿಕಸನ ಮುಂತಾದಕ್ಕೆ ಬಳಸಿಕೊಂಡ್ರೆ ನಮಗೆ ಸಮಸ್ಯೆಗಳು ಬರುವುದಿಲ್ಲ. ಇಲ್ಲಿ ನಾವು ಎಷ್ಟು ಉಪಯೋಗಿಸ್ತೇವೆ ಅಂತ ಪ್ರಶ್ನೆ ಇರುವುದು ಅಷ್ಟೇ.
ಅದೇ ನಾನೀಗಾಗಲೇ ನಿಮ್ಮನ್ನ ಸಂಬೋಧಿಸಿದ ಹಾಗೆ ನಿವೃತ್ತ ಪ್ರಾಂಶುಪಾಲರು ಅಂತ ಹೇಳಿದೆ. ನಿವೃತ್ತರಾಗೋಕ್ಕಿಂತ ಮುಂಚೆ ತಾವು ಯಾವ ವಿಷಯದಲ್ಲಿ ಶಿಕ್ಷಕರಾಗಿ ತಾವು ತಮ್ಮ ಸೇವೆಯನ್ನು ಸಲ್ಲಿಸಿದ್ದು?
ನಾನು ವಿಠಲ ಪದವಿ ಪೂರ್ವ ಕಾಲೇಜಿನ ಹೈಸ್ಕೂಲ್ ವಿಭಾಗಕ್ಕೆ 1979ನೇ ಇಸವಿಗೆ ಸೇರಿದ್ದೆ. 2016ನೇ ಇಸವಿಯಲ್ಲಿ ನಾನು ನಿವೃತ್ತನಾದದ್ದು. ಅಲ್ಲಿ ಹಿಂದಿ ಪಂಡಿತನಾಗಿ, ಕನ್ನಡ ಶಿಕ್ಷಕನಾಗಿ 17 ವರ್ಷ ಮತ್ತು ಸುಮಾರು ಒಂದು 20 ವರ್ಷ ಕನ್ನಡ ಉಪನ್ಯಾಸಕನಾಗಿ ಕೆಲಸ ಮಾಡಿದ್ದೇನೆ. ನಿವೃತ್ತನಾದ ಬಳಿಕ ನರೇಂದ್ರ PU college ಅಂತ ಉಂಟು ಪುತ್ತೂರಲ್ಲಿ, ಅಲ್ಲಿಯ ಸ್ಥಾಪಕ ಪ್ರಾಂಶುಪಾಲನಾಗಿ ಕೆಲಸ ಮಾಡಿದ್ದೇನೆ.
ತಾವು ಹವ್ಯಾಸಿ ಅನುವಾದಕರು ಹೌದು. ಹೀಗಿರುವಾಗ ತಾವು ಅನುವಾದಿಸಿದ ಪುಸ್ತಕಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ಬಹುದಾ?
ಹಿಸ್ಟ್ರಿ ಆಫ್ ಇಂಡಿಯನ್ ಫಿಲಾಸಫಿ ಅಂತ SN Dasgupta ಅವರು ಬರೆದಂತಹ 5 ಸಂಪುಟಗಳ ಒಂದು ಬೃಹತ್ ಗ್ರಂಥ ಅದು. ಅದು 1932ನೇ ಇಸುವಿಯಲ್ಲಿ ಪ್ರಕಟ ಆದದ್ದು. ಹಳೆಯ ಅತ್ಯಂತ ಶಾಸ್ತ್ರೀಯವಾದ ಇಂಗ್ಲಿಷ್. ಅದರ ಮೂರನೇ ಸಂಪುಟವನ್ನು ಈ ಕುವೆಂಪು ಭಾಷಾ ಭಾರತೀಯ ಅವರ ಕೇಳಿಕೆಯ ಮೇರೆಗೆ ಅನುವಾದಿಸಿಕೊಟ್ಟಿದ್ದೇನೆ. ಅದು ಮತ್ತೆ ಬೇರೆ ಅನುವಾದದ ವಿಷಯಂತೆ ಹಿಂದಿಯಿಂದ ಕನ್ನಡಕ್ಕೆ, ಸಂಸ್ಕೃತದಿಂದ ಕನ್ನಡಕ್ಕೆ. ಅಂದರೆ ಶಂಕರಾಚಾರ್ಯರು ನನ್ನ ಅತ್ಯಂತ ಪೂಜ್ಯರು. ಅವರ ಭಜಗೋವಿಂದಂ, ಆಮೇಲೆ ದೇವಿ ಕ್ಷಮಾಪಣಾ ಸ್ತೋತ್ರ, ಶಿವಾನಂದ ಲಹರಿ, ಇವುಗಳನ್ನೆಲ್ಲ ಕನ್ನಡಕ್ಕೆ ಅನುವಾದಿಸಿದ್ದೇನೆ. ಮತ್ತು ಈಗ ಸ್ವಂತ ಪುಸ್ತಕ ಬರೆದಿದ್ದೇನೆ. ಅಂದರೆ ನಮ್ಮ ಮಕ್ಕಳಿಗೆ, ವಿಶೇಷವಾಗಿ ಯುವಜನತೆಗೆ ಮೂಲ ರಾಮಾಯಣ ಮಹಾಭಾರತಗಳ ಕಥೆ ಹೋಗ್ತಾ ಇಲ್ಲ. ಈ ಮೌಲ್ಯವರ್ಧಿತ ಕಥೆಗಳನ್ನೇ ಮೂಲ ರಾಮಾಯಣ ಮಹಾಭಾರತಗಳ ಕಥೆಗಳನ್ನು ತಿಳಿದುಕೊಂಡು ಒಂದಷ್ಟು ಅಲ್ಲಿ ಬರುವಂತಹ ಪಾತ್ರಗಳ ಬಗ್ಗೆ ಗೊಂದಲಮಯ ವಿಚಾರಗಳಿವೆ ಅಲ್ಲಿ. ಅದಕ್ಕಾಗಿ ವಾಲ್ಮೀಕಿ ಏನು ಹೇಳಿದ್ದಾನೆ, ವ್ಯಾಸ ಮಹರ್ಷಿಗಳು ಏನು ಹೇಳಿದ್ದಾರೆ, ಇದನ್ನು ತಿಳಿಸಲಿಕ್ಕೆ ಬೇಕಾಗಿ ವಾಲ್ಮೀಕಿ ರಾಮಾಯಣ ಆಧಾರಿತ ರಾಮಾಯಣ ಹಕ್ಕಿನೋಟ, ಇದು ಇಂಗ್ಲೀಷ್ನಲ್ಲಿ ಕೂಡ ಇದೆ, a bird's eye view of Ramayana ಅಂತ. ಎರಡನೇದು ವ್ಯಾಸರ ಶ್ರೀಮನ್ ಮಹಾಭಾರತ ಆಧಾರದಲ್ಲಿ ಅದು 32 ಸಂಪುಟಗಳ ಪುಸ್ತಕ. ಅದನ್ನು ಪುಟ್ಟ ಭಾರತ ಅಂತ, ಈಗ ಅದು ಮುದ್ರಣದಲ್ಲಿದೆ. ಇಂಗ್ಲೀಷ್ನಲ್ಲಿ ಪುಟ್ಟ ಭಾರತ, ಮಹಾಭಾರತ ಇನ್ ಬ್ರೀಫ್ ಅಂತ, ಅದು ಬಿಡುಗಡೆ ಆಗಬೇಕಷ್ಟೆ.
ಇನ್ನು ಹಾಗಿದ್ರೆ ಸ್ವಲ್ಪ ಸಮಯದಲ್ಲಿ ನಮ್ಮ ಕೈಗೆ ಇದು ಸಿಗಬಹುದು.
ಈ ತಿಂಗಳ ಅಂತ್ಯದಲ್ಲಿ ಕೊಡುವಂಥ ಹೌದೌದು.
ಕಾರ್ಯವನ್ನು ಮಾಡ್ತಿದ್ದೀರಾ. ಓಕೆ. ಇನ್ನು ತಾವು ಕರ್ನಾಟಕ ರಾಜ್ಯ ಪಠ್ಯಪುಸ್ತಕ ರಚನಾ ಸಮಿತಿಯ ಸದಸ್ಯರು ಹೌದು. ಹೀಗಿರುವಾಗ ತಮಗೆ ಮುಂಚೆ ಇದ್ದ ಒಂದು ಈ ಪಠ್ಯಪುಸ್ತಕದ ಒಂದು ವಿಷಯಕ್ಕೂ ಈಗಕ್ಕೂ ಏನು ವ್ಯತ್ಯಾಸ ಇದೆ ಅಂತ ಹೇಳಿ ಅನಿಸ್ತದೆ?
ಇದು ಜಟಿಲ ಪ್ರಶ್ನೆ. ಯಾಕೆಂದರೆ ನಾನು ಪಠ್ಯಪುಸ್ತಕ ಸಮಿತಿಯಲ್ಲಿ ಇದ್ದವ. ಸುಮಾರು ಒಂದು 40 ವರ್ಷಗಳ ಪಠ್ಯಪುಸ್ತಕಗಳ ಇತಿಹಾಸವನ್ನು ಗಮನಿಸಿದರೆ ನನಗೆ ಯಾಕೋ ಅನಿಸ್ತದೆ, ಪರಿಷ್ಕರಣೆಯಿಂದ ಪರಿಷ್ಕರಣೆಗೆ ನಮ್ಮ ಪಠ್ಯಪುಸ್ತಕಗಳು ಮಕ್ಕಳಿಂದ ದೂರ ಹೋಗ್ತವೆ.
ಹ್ಮ್ ಹ್ಮ್
ಮಕ್ಕಳ ಮನಸ್ಸನ್ನು ಅರಳಿಸುವಂತಹ ವಸ್ತುಗಳ ಸಂಖ್ಯೆ ತೀರಾ ಕಡಿಮೆ ಆಗ್ತಾ ಇದೆ. ಅದು ವಿಶೇಷವಾಗಿ ಈ ಭಾಷಾ ಪಠ್ಯಗಳು ಮಕ್ಕಳ ಮನಸ್ಸನ್ನು ಗೆಲ್ಲುವಂತಿರಬೇಕು.
ಹ್ಮ್
ಈಗ ಏನಾಗ್ತದೆ ಅಂತ ಹೇಳಿದರೆ, ಈ ಪಾಠ ಮುಗಿದ್ರೆ ಸಾಕು ಅಂತ ಮಕ್ಕಳಿಗೆ ಅನಿಸ್ತದೆ. ಅಂದರೆ ನಮ್ಮಲ್ಲಿ ಒಂದು ಭಾರತೀಯ ಪರಿಕಲ್ಪನೆ ಏನು ಅಂತ ಹೇಳಿದರೆ ಜ್ಞಾನಾನಂದಮಯಿ ಶಿಕ್ಷಾ ಅಂತ.
ಹ್ಮ್
ಅಂದರೆ ಶಿಕ್ಷಣವನ್ನು ನಾವು ಜ್ಞಾನವನ್ನು ನಾವು ಆನಂದಮಯ ರೀತಿಯಲ್ಲಿ ನಾವು ಗ್ರಹಿಸಬೇಕು, ಪಡಿಬೇಕು.
ಹ್ಮ್.
ಈಗ ನೀವು ಕೂಡ ಸಮಾಜವನ್ನು ನೋಡಿದವರಲ್ವ, ಶಾಲೆ ಶುರುವಾಗ್ತದೆ ಅಂತ ಹೇಳಿದರೆ ಮಕ್ಕಳಿಗೆ ಯಾಕೆ ಶುರುವಾಯಿತು ಅಂತ ಅನಿಸ್ತದೆ. ಬಿಟ್ಟ ಕೂಡಲೇ ತುಂಬ ಖುಷಿ ಆಗ್ತದೆ. ನೀವೇ ನಿರ್ಧರಿಸಿಕೊಳ್ಳಿ ನಮ್ಮ ಪಠ್ಯಪುಸ್ತಕ ಹೇಗೆ ಇರಬಹುದು ಅಂತ.
2025ರಲ್ಲಿ ಯಾರನ್ನು ನೋಡಿದ್ರು ನಿರ್ವಹಣೆಗೆ ಅಥವಾ ಒಂದು MC anchoring ಮಾಡೋದಕ್ಕೆ ತುಂಬಾ ಒಂದು ಒಲವು ತೋರಿಸ್ತಾ ಇದ್ದಾರೆ. ಸೊ ಹೀಗಿರುವಾಗ ತಮ್ಮ ಒಂದು ವ್ಯಕ್ತಿತ್ವ ವಿಕಸನದ ತರಬೇತಿಗಳಲ್ಲಿ ಇದೂ ಒಂದು. ನೀವು ಹೇಗೆ ಭಾಷಣವನ್ನ ಹೇಳಿದ್ರ, ಇದಕ್ಕೆ ಬೇಕಾದ ತಯಾರಿ ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ, ಹಾಗೆ MC ಅಥವಾ ಒಂದು ಕಾರ್ಯಕ್ರಮದ ನಿರ್ವಹಣೆಯನ್ನ ಮಾಡೋದಕ್ಕೂ ತರಬೇತಿಗಳು ಬೇಕು. ಯಾವ ರೀತಿಯ ತರಬೇತಿಗಳು ಬೇಕು ಅಂತ ಹೇಳಿ ನಿಮ್ಮ ಅನಿಸಿಕೆ?
ಈ ಕಾರ್ಯಕ್ರಮ ಸಂಯೋಜಕರಿಗೆ ನಾನು ಮೊದಲು ಹೇಳುವುದೇನು ಅಂತ ಹೇಳಿದರೆ, ನಿಮಗೆ ಹಿಡಿಸೂಡಿ ಹಿಡಿಲಿಕ್ಕೂ ಗೊತ್ತಿರಬೇಕು, ಮೈಕ್ ಹಿಡಿಲಿಕ್ಕೂ ಗೊತ್ತಿರಬೇಕು ಅಂತ. ಯಾರಿಗೆ ಇದರ ಎರಡು ಅನುಭವ ಇದೆ ಅವ ಹೊತ್ತು ಗೊತ್ತು ಮೀರಿ ಹೋಗುವುದೇ ಇಲ್ಲ. ಎರಡನೇದು, ಈ ಕಾರ್ಯಕ್ರಮ ನಿರ್ವಾಹಕ ಆ ಇಡೀ ಕಾರ್ಯಕ್ರಮದ ಹಿನ್ನೆಲೆ ಗೊತ್ತಿರಬೇಕು ಅವನಿಗೆ. ಅಂದರೆ ಅದೊಂದು ಉದ್ಯೋಗವೂ ಹೌದು ಈಗ. ಆದ ಕಾರಣ ಕೆಲವೊಮ್ಮೆ ನನ್ನ ಮಾತುಗಳು ಈ ಉದ್ಯೋಗಿ ಆಗಿರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಇಡೀ ನಮ್ಮ ಸಾಮಾಜಿಕ ಪರಿಸ್ಥಿತಿಯನ್ನು ನಾವು ನೋಡಿತು ಅಂತಾದರೆ ಕಾರ್ಯಕ್ರಮ ನಿರ್ವಹಣೆ ಮಾಡುವವರು ಆ ಸಂಘಟನೆಯಲ್ಲಿ ಇದ್ದರೆ ತುಂಬ ಒಳ್ಳೆಯದು. ಅಂದರೆ ಆ ಸಂಘಟನೆಯ ಸಂಪೂರ್ಣ ಅನುಭವ ಬೇಕು ಅವರಿಗೆ. ಅದಿಲ್ಲ ಅಂತ ಹೇಳಿದರೆ ಈ ಅಲಂಕಾರಿಕ ಶಬ್ದಗಳನ್ನೆಲ್ಲ ಹಾಕಿಕೊಂಡು ಒಟ್ಟಿನಲ್ಲಿ ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾರೆ. ಒಬ್ಬ ಕಾರ್ಯಕ್ರಮ ನಿರ್ವಾಹಕ ಎಷ್ಟು ಕಡಿಮೆ ಶಬ್ದಗಳನ್ನು ಬಳಸುತ್ತಾನೋ, ಎಷ್ಟು ಕಡಿಮೆ ಸಮಯವನ್ನು ಉಪಯೋಗಿಸ್ತಾನೋ, ಅದು ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರಿಯಾಗ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾರ್ಯಕ್ರಮ ನಿರ್ವಾಹಕ ಭಾಷಣಕಾರನೋ ಎನ್ನುವಂಥ ಒಂದು ಅನುಮಾನ ಹುಟ್ಟಿಸುವ ರೀತಿಯಲ್ಲೂ ಕೂಡ ಕೆಲವರು ಮಾತನಾಡ್ತಾರೆ. ಅದು ಯಾವತ್ತೂ ಒಳ್ಳೆಯದಲ್ಲ. ಅವನಿಗೆ ಸಂಯೋಜನೆ ಕೆಲಸ ಅಷ್ಟೇ. ಈಗ ಹೂಮಾಲೆಯಲ್ಲಿ ನಾವು ಎಲ್ಲಿಯಾದ್ರೂ ನೂಲನ್ನು ಕಾಣ್ತೇವೆಯಾ, ಬಳ್ಳಿಯನ್ನು ಕಾಣ್ತೇವೆಯಾ? ಕಾರ್ಯಕ್ರಮ ಸಂಯೋಜಕ ಹಾಗೆ ಅವನಿಗೆ ಜೋಡಿಸುವ ಕೆಲಸ ಮಾತ್ರ. ಹೂವಿಗಿಂತ ಬಳ್ಳಿಯೇ ಹೆಚ್ಚಾದರೆ ಮೂಗಿಗಿಂತ ಮೂಗುತಿ ಭಾರ ಅಂತ ಆಗ್ತದೆ. ಹಾಗಿರಬಾರ್ದು. ಅದಕ್ಕೆ ತಕ್ಕಂತೆ ನಾನು ತರಬೇತಿ ಕೊಡ್ತೇನೆ ಅವರಿಗೆ. ಕಾರ್ಯಕ್ರಮ ಸಂಯೋಜನೆ ಅಂತ ಹೇಳೋದು ಅದು ಪರಿಣಾಮಕಾರಿ ಭಾಷಣ ಕಲೆಯಲ್ಲಿ ಕಟ್ಟ ಕಡೆಗೆ ಕೊಡುವಂಥ ಒಂದು ತರಬೇತಿ. ಅದು ಈಗಿನ ಸಂದರ್ಭದಲ್ಲಿ ತೀರಾ ಅನಿವಾರ್ಯ. ಯಾಕಂದರೆ ಎಷ್ಟೋ ಪ್ರತಿ ದಿವಸ ಎನ್ನುವಂತೆ ನಮ್ಮ ಈ ಸಮೂಹ ಮಾಧ್ಯಮದಲ್ಲಿ ಬರ್ತಾ ಉಂಟು, ಈ ಕಾರ್ಯಕ್ರಮ ಸಂಯೋಜಕರು ಯಾಕೆ ಹೀಗೆ ಅಂತ, ಅಂದರೆ ರೋಸಿ ಹೋಗಿದ್ದಾರೆ. ಆದ ಕಾರಣ ನಾ ಹೇಳಿದಲ್ಲ, ಸಾಮಾನ್ಯ ಪ್ರಜ್ಞೆ ಇರುವವನಿಗೆ ಇದು ಸಮಸ್ಯೆ ಆಗುವುದಿಲ್ಲ. ತನ್ನನ್ನು ತಾನು ತೋರಿಸಿಕೊಳ್ಳಬೇಕು ಅಂತ ಹೇಳುವವನಿಗೆ ಅದು ಸಮಸ್ಯೆ ಆಗ್ತದೆ.
ತಾವದೇ ಆಲ್ರೆಡಿ ಹೇಳಿದ್ರ ಒಂದು ಪುಸ್ತಕವನ್ನು ಬರಿತಾ ಇದ್ದೇನೆ ಅಂತ ಹೇಳಿ. ಇವಾಗಿನ ಕಾಲದಲ್ಲಿ ಪುಸ್ತಕ ಬರೆಯುವವರ ಸಂಖ್ಯೆ ಹೇಗಿದೆ ಮತ್ತು ಬರೆಯುವ ಕ್ವಾಲಿಟಿ ಏನು ಹೇಳ್ತೇವೆ, ಮುಂಚಿನ ಹಾಗೆ ಇದೆಯಾ ಅಥವಾ ಇವಾಗ ಏನು ಬದಲಾವಣೆಗಳಾಗಿದೆ ಅಂತ?
ನಾನು 1982ನೇ ಇಸವಿಯಲ್ಲಿ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದದ್ದು. ಆವಾಗ ರಂಶ್ರೀ ಮುಗುಳಿ ಅಂತ ಹೇಳುವವರು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರೆದವರು.
ಹ್ಮ್
ಅವರಲ್ಲಿ ನಾನು ಹೀಗೆ ಕೇಳಿದೆ, ಸರ್ ನಾನು ಪುಸ್ತಕ ಬರಿಬೇಕು ಅಂತ ಹೇಳಿದೆ.
ಹ್ಮ್
ಆಗ ಯೌವನದ ಉತ್ಸಾಹ. ಆಗ ಅವರು ಹೇಳಿದರು, ತಮ್ಮ ಈಗ ಬರೆದದ್ದನ್ನೇ ಓದೋರಿಲ್ಲ.
ಹ್ಮ್ ಹ್ಮ್
ಇದು 82ನೇ ಇಸವಿಯ ಕಥೆ ಹೇಳಿದ್ದು ನಾನು. ಇನ್ನು ನೀನು ಬರೆದರೆ ಎಂತ ಮಾಡುವುದು ಅಂತ.
ಹ
ಅವರು ಇತಿಹಾಸಗಾರರು. ಮತ್ತು ನಿಮ್ಮ ಈಗಿನ ಪ್ರಶ್ನೆಗೆ ಅಂದರೆ ಆಗಿನ ಕಾಲ ಸ್ಥಿತಿ ಹಾಗೆ, ಬರೆಯುವವರ ಸಂಖ್ಯೆ ತುಂಬ ಇದೆ, ಅಷ್ಟು ಓದುವವರ ಸಂಖ್ಯೆ ಇದೆ ಅಂತ ನಮ್ಮ ಪ್ರಶ್ನೆ.
ಹ್ಮ್
ಎಲ್ಲವೂ ಹಾಡುವ ಬಾಯಿ ಆದರೆ ಚಪ್ಪಾಳೆಗೆ ಜನ ಇನ್ನೆಲ್ಲಿ ನಿಂತ ಕೆ.ಎಸ್.
ಹ್ಮ್ ಹ್ಮ್
ನರಸಿಂಹಸ್ವಾಮಿಯವರ ಮಾತು. ಎಲ್ಲರೂ ಬರೆಯುವವರಾದರೆ ಓದುವವರು ಯಾರು? ಅಂದರೆ ಓದುವ ಗುಣ ಕಡಿಮೆ ಆಗ್ತಾ ಉಂಟು. ಭಾಷಾ ಪಾಠ ಗಟ್ಟಿಯಾದರೆ, ಭಾಷಾ ಪಾಠ ಮಾಡುವವರು ವಾಚನಾಲಯಕ್ಕೆ ಹೋಗಲಿಕ್ಕೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿದರೆ ಆಗ ಓದುಗರ ಸಂಖ್ಯೆ ಬೆಳೀತದೆ.
ಹ್ಮ್
ಆದರೆ ನಮ್ಮ ಈ ಪಾಠಗಳ ಒತ್ತಡ, ಫಲಿತಾಂಶ ಕೇಂದ್ರಿತ ನಮ್ಮ ಶಿಕ್ಷಣ ವ್ಯವಸ್ಥೆ ಆಗುವಾಗ ವಾಚನಾಲಯವನ್ನು ನಡೆಸುವುದು ಹೇಗೆ, ಅದಕ್ಕೆ ಮಕ್ಕಳನ್ನು ಕಳಿಸುವುದು ಹೇಗೆ ಎನ್ನುವ ಪ್ರಶ್ನೆ ಎದುರಾಗ್ತದೆ. ಮಕ್ಕಳಿಗೆ ಓದಲಿಕ್ಕೆ ಸಮಯ ಇಲ್ಲ ಅಂತ ಹೇಳಿದರೆ ಅಲ್ಲಿ ವಾಚನಾಲಯ ಇದ್ದ ಪ್ರಯೋಜನ ಏನು? ಈಗ ಶಿಕ್ಷಕರಿಗಾದರೂ ಕೂಡ ನೀವು ವಾಚನಾಲಯ ಬಳಸಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಪರೀಕ್ಷೆ ಅಂಕ ಮುಖ್ಯ. ಅದೇ ಈಗ ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ಹೊಸ ಜನಾಂಗ ಬೆಳೀತಾ ಇದೆ, ಮಾರ್ಕಿಸ್ಟ್ ಅಂತ. ಮಾರ್ಕ್ಸಿಸ್ಟ್ ಅಲ್ಲ, ಮಾರ್ಕಿಸ್ಟ್, ಅಂಕ ಪ್ರಧಾನವಾಗಿ ಉಳ್ಳವರು. ಅದು ಈ ಓದಿಗೆ, ಪುಸ್ತಕಗಳ ಓದುವಿಕೆ, ಪುಸ್ತಕಗಳ ಓದುವಿಕೆ ಅಂತ ಹೇಳಿದರೆ ಹೆಚ್ಚುವರಿ ಅರಿವನ್ನು ನಾವು ಪಡೆಯೋದು, ಅದಕ್ಕೆಲ್ಲ ತುಂಬ ತೊಡಕಾಗಿದೆ. ಆದ ಕಾರಣ ಬರೆಯೋರು ಇದ್ದಾರೆ, ಓದುವವರು ಇನ್ನಷ್ಟು ಬೆಳಿಬೇಕು, ಸಂಖ್ಯೆ ಹೆಚ್ಚಾಗಬೇಕು.
ಇನ್ನು ಅದೇ ಭಾಷಾ ಪ್ರಯೋಗದ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ, ಮುಂಚೆ ಇದ್ದ ಒಂದು ಅದೇ ಭಾಷಾ ಇದ ಹಿಡಿತ ಇವಾಗ ಇದೆಯಾ?
ಈಗ ನಾವು ಯಾವ ಭಾಷೆ ಮಾತಾಡ್ತೇವೆ ಎಂಬುದೇ ನಮಗೆ ಸಮಸ್ಯೆ ಆಗಿದೆ. ಕನ್ನಡ ಮಾತಾಡ್ತೇವೆಯಾ, ಕಂಗ್ಲೀಷ್ ಮಾತಾಡ್ತೇವೆಯಾ, ಇಂಗನ್ನಡ ಮಾತಾಡ್ತೇವೆಯಾ? ಅದಂತೂ ನಗರ ಪ್ರದೇಶಗಳಲ್ಲಿ ಇದು ಬಹುದೊಡ್ಡ ಸಮಸ್ಯೆ ಇದು. ಕಾರಣ ಏನು ಅಂತ ಹೇಳಿದರೆ, ಅದಕ್ಕೆ ಸಾಮಾನ್ಯ ಒಂದು ಹೇಳಿಕೆ ಇದೆ, ಭಾಷೆ ಯಾವುದಾದ್ರೇನು ನಮ್ಮ ಭಾವನೆ ಅರ್ಥ ಆದರೆ ಸಾಕಲ್ವಾ ಅಂತ. ಹಾಗೆ ಹೇಳುವವರು ಇದ್ದಾರೆ. ಈಗ ನಾವು ಅದನ್ನು ಒಪ್ಪಬಾರದು ಅಂತ ನಾನು ಹೇಳುವುದಿಲ್ಲ, ವಿಷಯ ಸರಿ, ಅದು ಭಾಷೆಯ ಉದ್ದೇಶವೇ ಅದು. ಆದರೆ ನಮ್ಮ ಭಾಷೆ ಅಂತ ಉಂಟಲ್ವಾ, ಈ ನಮ್ಮ ಭಾಷೆ ಉಳಿಯುವುದು ಹೇಗೆ, ಬೆಳೆಯುವುದು ಹೇಗೆ, ಆ ಪ್ರಶ್ನೆ ಬಂದಾಗ ನಾವು ನಮ್ಮ ಭಾಷೆಯ ಪದಗಳನ್ನು ಬಳಸಬೇಕು, ಉಳಿಸಬೇಕು, ಬೆಳೆಸಬೇಕು. ಈಗ ಹಾಗಾಗ್ತಾ ಇದೆಯಾ? ಈಗ ನಾವು ಬಸ್ನಲ್ಲೇ ಬರುವಾಗಲೇ ಚಿಲ್ಲರೆ ಇಲ್ಲ, ಚೇಂಜ್ ಬಂತು ಅಂದರೆ ಯಾವ ರೀತಿ? ಈಗ ನಮ್ಮ ಭಾಷೆ ಅಂತ ಹೇಳಿದಲ್ಲಿ ತುಳು ಕೂಡ ಬಂತು, ನಮ್ಮ ಎಲ್ಲ ಗ್ರಾಮೀಣ ಭಾಷೆಗಳು ಬಂತು, ಜಾನಪದ ಭಾಷೆಗಳು ಬಂತು, ಈ ಶಿಷ್ಟ ಭಾಷೆ ಪರಿಶಿಷ್ಟ ಭಾಷೆ ಅಂತ ಹೇಳ್ತೇವೆ, ಅವುಗಳೆಲ್ಲವೂ ಬಂತು. ಅವುಗಳೆಲ್ಲವೂ ಕೂಡ ಉಳಿಬೇಕು, ಅವುಗಳೆಲ್ಲವೂ ಒಂದಕ್ಕೊಂದು ಪೂರಕವಾಗಿದೆ, ವಿಶೇಷ ಅದು ನಮ್ಮಲ್ಲಿ. ಆದರೆ ಯಾವಾಗ ನಮ್ಮ ಈ ದೇಶದ ಭಾಷೆ ಅಲ್ಲದೊಂದು ಭಾಷೆ ಬಂತೋ ಅದು ಹೆಚ್ಚು ಕಡಿಮೆ ನಾನೊಂದು ಭಾಷಾ ಸುನಾಮಿ ಅಂತ ಕರೀತೇನೆ. ಇಡೀ ನಮ್ಮ ಭಾರತೀಯ ಭಾಷೆಗಳ ಮೇಲೆ ಪ್ರಭಾವವನ್ನು ಬೀರಿ ನಮ್ಮ ಭಾಷೆಗಳ ಪದಗಳ ಬಳಕೆ ಕಡಿಮೆಯಾಗಿ ಅದು ನಿಧಾನಕ್ಕೆ ಪದ ಕಾಣೆಯಾಗ್ತದೆ, ವಾಕ್ಯಗಳು ಕಾಣೆಯಾಗ್ತವೆ, ನುಡಿಗಳು ಕಾಣೆಯಾಗ್ತವೆ, ಕೊನೆಗೆ ಪಾಠಗಳೇ ಕಾಣೆಯಾಗ್ತವೆ, ಪಠ್ಯಪುಸ್ತಕವೇ ಕಾಣೆಯಾಗ್ತದೆ. ಭಾಷೆ ಅಳಿಯುವ ಕ್ರಮವೇ ಹೀಗೆ. ನಾವು ಬಳಸಬೇಕು, ಉಳಿಸಬೇಕು, ಬೆಳೆಸಬೇಕು. ಆವಾಗ ಭಾಷೆ ಉಳಿಯುತ್ತದೆ, ಬೆಳೆಯುತ್ತದೆ. ನಮ್ಮ ಯುವಜನತೆಯಲ್ಲಿ ನನ್ನ ಒಂದು ವಿನಂತಿ ಏನು ಅಂತ ಹೇಳಿದರೆ, ನಾವು ನಮ್ಮ ಶಿಕ್ಷಣದಲ್ಲಿ ಪಠ್ಯಪುಸ್ತಕಕ್ಕೆ ಮಾತ್ರ ಆದ್ಯತೆ ಕೊಡದೆ ನಮ್ಮ ಶಾಲೆಗಳಲ್ಲಿ ಕಲೀಲಿಕ್ಕೆ, ನಮ್ಮ ಕಾಲೇಜುಗಳಲ್ಲಿ ಕಲೀಲಿಕ್ಕೆ ಏನೆಲ್ಲ ಅವಕಾಶಗಳಿವೆಯೋ ಅವುಗಳೆಲ್ಲವನ್ನು ನಾವು ಬಳಸಿಕೊಳ್ಬೇಕು. ಈಗ ಇರುವಂಥ ಸ್ಥಿತಿಯಲ್ಲಿ, ಅಂದರೆ 2025ನೇ ಇಸವಿಯನ್ನು ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರವಾಗಿ ಕೊಡೋದು, ಈ ಸ್ಥಿತಿಯಲ್ಲಿ ಇರುವಂತಹ, ಅಂದರೆ ನಮ್ಮ ಶಾಲೆಗಳಲ್ಲಿ ಇರುವಂತಹ ವ್ಯವಸ್ಥೆಗಳನ್ನು ನಾವು ಸದ್ಬಳಕೆ ಮಾಡಿತು ಅಂತೇಳಿ ಆದರೆ ಈ ಪರಿಪೂರ್ಣ ವ್ಯಕ್ತಿತ್ವ ವಿಕಸನಕ್ಕೆ ಇದಕ್ಕಿಂತ ಹೆಚ್ಚಿನದ್ದು ಬೇಡ. ಸಾಧ್ಯದಷ್ಟು ನಾವು ನಮ್ಮನ್ನು ತೊಡಗಿಸಿಕೊಳ್ಬೇಕು. ಕೇವಲ ನೋಡುವುದಲ್ಲ, ಕೇವಲ ಕೇಳುವುದಲ್ಲ, ನಾವು ಮಾಡಬೇಕು, ನಾವು ಹೇಳಬೇಕು. ಅಂದರೆ ಅದನ್ನು ಸರಳವಾಗಿ ಹೀಗೆ ಹೇಳ್ತೇವೆ ನಾವು: ವಿಚಾರ ಬೇಕು, ಆಚಾರ ಬೇಕು, ಪ್ರಚಾರ ಬೇಕು. ಹಾಗೆ ಮೊದಲು ವಿಚಾರ ಆಚರಣೆಗಳಿರಲಿ, ಆಮೇಲೆ ನಾವನ್ನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಹೋಗುವ. ನಾವೆಲ್ಲರೂ ಪರಿಪೂರ್ಣ ವ್ಯಕ್ತಿತ್ವ ಉಳ್ಳವರಾಗಿ ಬೆಳೆದಾಗ ಮಾತ್ರ ಒಂದು ಸ್ವಸ್ಥ ಸಮಾಜದ ನಿರ್ಮಾಣ ಆಗ್ತದೆ. ಅಂತಹ ಒಂದು ಸ್ವಸ್ಥ ಸಮಾಜದಲ್ಲಿ ಮಾತ್ರ ಒಂದು ಸ್ವಸ್ಥ ದೇಶ ಇರ್ತದೆ.
ಆಗ್ಲಿ ಸರ್, ಇಷ್ಟು ಹೊತ್ತು ತಮ್ಮ ಒಂದು ಅನಿಸಿಕೆ ಏನಿದೆ ಈಗಿನ ಜಗತ್ತಿನ ಬಗ್ಗೆ ಅದನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ತಾವು ಬರಿತಿರುವಂತಹ ಒಂದು ಪುಸ್ತಕಕ್ಕಾಗಿ ಕಾಯ್ತಾ ಹಾಗೆ ನಿಮಗೆ ಶುಭವಾಗ್ಲಿ ಅಂತ ಹೇಳಿ ಹೇಳ್ತಾ ಧನ್ಯವಾದಗಳು ನಿಮಗೆ.
ಇದುವರೆಗೆ ವ್ಯಕ್ತಿತ್ವ ವಿಕಸನದ ತರಬೇತಿಯ ಅಗತ್ಯತೆಯ ಬಗ್ಗೆ ಯು.ಎಸ್. ವಿಶ್ವೇಶ್ವರ ಭಟ್ ಅವರೊಂದಿಗಿನ ಮಾತುಕತೆ ಕೇಳಿದಿರಿ. ನಡೆಸಿಕೊಟ್ಟವರು ಸಹನಾ ಅಕ್ಷಯ್. ಇದು ಇಂದಿನ ಯುವವಾಣಿ ಕಾರ್ಯಕ್ರಮ. ಮತ್ತೆ ಮುಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.